ಸಮಾಚಾರ ಮಹಾದೇವ ಅಂತ, ಕುಂತೂರು.
ತಮ್ಮ ಹೆಸರು ಸರ್? ಯಾವೂರವರು ಸರ್? ಕುಂತೂರು. ಸರ್, ಇಲ್ಲಿ ಬಾಲರಾಜ್ ಅವರು ಬಿ ಜೆ ಪಿಯಿಂದ ಎಲೆಕ್ಷನ್ ನಿಲ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ನಿಲ್ತಾ ಇದ್ದಾರೆ.
ಹೌದು,
ಯಾರು ಬಂದರೂ ಪರವಾಗಿಲ್ಲ, ಯಾರು ಬಂದರೂ ಪರವಾಗಿಲ್ಲ, ಯಾರು ವರ್ಚಸ್ ಜಾಸ್ತಿ ಇದೆ,
ಸುನೀಲ್ ಬೋಸ್ ನಮ್ಮ ಎಸ್ ಸಿ ಮಹದೇವಪ್ಪನವರು. ಸುನಿಲ್ ಬೋಸ್ ಸುನಿಲ್ ಬೋಸ್ ಬಂದರೆ ಪರವಾಗಿಲ್ಲ, ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾರೆ.
ಯಾಕಂದ್ರೆ ಎಸ್ ಸಿ ಮಹದೇವಪ್ಪ ನಮಗೆ ಭಾಳ ಆಪ್ತರು. ನಮಗೆ ಸಿದ್ದರಾಮಯ್ಯನ್ಗೆ ಬಲಗೈ ಬಂಟಿದ್ದಾಗ ಅವನು, ಆಯಿತಾ.
ಹಾಂ ಹಾಂ
ಸುನಿಲ್ ಇವರು ಎಸ್ ಸಿ ಮಹದೇವಪ್ಪನವರು, ನಾವೆಲ್ಲ ಸಿದ್ದರಾಮಯ್ಯನ ಫಾಲೋವರು.
ಹ್ಞೂ ಹ್ಞೂ ಕೆಲಸ ಆಗುತ್ತೆ ಅವ್ರು ಬಂದರೆ ಅಂತ.
ಓ, ಧಾರಾಳವಾಗಿ ಆಗುತ್ತೆ.
ಅಂದರೆ ಯಾವ ಗ್ಯಾರಂಟಿ ಮೇಲೆ ಅವ್ರಿಗೆ ಓಟ್ ಕೊಡ್ತಾರೆ ಸರ್ ಜನಗಳು ಜನಗಳು ಇಲ್ಲಿ?
ಡೈರೆಕ್ಟ್ ಯಾರು ಈಗ ಐದು ಗ್ಯಾರಂಟಿ ಕೊಟ್ಟಿಲ್ವಾ? ಆ ಗ್ಯಾರಂಟಿ ಮೇಲೆ ಓಟ್ ಹಾಕೋದು ನಾವು.
ಹ್ಞೂ ಗ್ಯಾರಂಟಿಗಳೆಲ್ಲ ರೀಚ್ ಆಗಿದೆ.
ಹಾಂ, ಆ ಮತ್ತೆ
ಹ್ಞೂ ಈಗ ಹೆಂಗಸರಿಗೆಲ್ಲ ಬಸ್ ಫ್ರೀ ಮಾಡವ್ರೆ ಎರಡು ಸಾವಿರ.
ಎಲ್ಲ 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 ಹಾಂ ಬಸ್ ಫ್ರೀ ಮಾಡಿದ್ದಾರೆ, ಎರಡು ಸಾವಿರ ರೂಪಾಯಿ ಹಾಕ್ತಾರೆ, ಕರೆಂಟು ಫ್ರೀ, ಅಕ್ಕಿ ಫ್ರೀ.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಹಾಕಿ ತಿನ್ನಿಯರ್ಗೆ ಹಾಕೋದು, ಮೋದಿಗೆ ಹಾಕ್ಬಿಟ್ಟು ಏನು ಏನು ಮಾಡೋಕ್ಕಿದ್ಗಳಮ್ಮ?
ಕಟ್ ಮಾಡ್ತೀನಿ.
ಮೋದಿ ಮೋದಿ ಸ್ವಿಸ್ ಬ್ಯಾಂಕಲ್ಲಿ ಇರ್ತಕ್ಕಂಥ ಹಣ ತಗೊಬಂದು ಪ್ರತಿಯೊಬ್ಬರು ಅಕೌಂಟ್ಗೂ ಹದಿನೈದು ಲಕ್ಷ ಹಾಕ್ತೀನಿ ಅಂತ, ಹದಿನೈದು ಪೈಸಾನೂ ಇಲ್ಲ.
ಹ್ಞೂ
ಅದ್ಯಾತಕ್ಕೆ ಅವರು ಕೊಡೋದು? ಮೋದಿ ತಂಬಿರೋದೆಲ್ಲ ಬರೀ ಸುಳ್ಳು ಭರವಸೆ. ಸಿದ್ದರಾಮಯ್ಯ ಒಳಗೆ ನಾನು ಹೇಳ್ತೀನಿ, ಬಿ ಜೆ ಪಿಯವ್ರು ತಂಬಿರೋದೆಲ್ಲ ಸುಳ್ಳು ಭರವಸೆ, ಐದು ಪೈಸಾನೂ ಮಾಡಿಲ್ಲ. ಎರಡು ವರ್ಷಕ್ಕೆ ಮೂರು ಜನ ಮುಖ್ಯಮಂತ್ರಿ ಆದರು.
ಹ್ಞೂ
ಸಿದ್ದರಾಮಯ್ಯ ಒಬ್ಬನೇ ಐದು ವರ್ಷ ಪಟ್ಟಭದ್ರ ಮುಖ್ಯಮಂತ್ರಿ ಆದವ. ಅವ್ರಿಗೆ ನಮ್ಮ ಹಾಕೋದು ಕಾಂಗ್ರೆಸ್.
ಈ ಎಲೆಕ್ಷನ್ ಆದಮೇಲೆ ಡೌಟು ಅಂತಾರಲ್ಲ.
ಯಾರು ಇಲ್ಲ, ಸಾಧ್ಯವೇ ಇಲ್ಲ, ಅದು ಸಾಧ್ಯವೇ ಇಲ್ಲ.
ಹ್ಞೂ
ಕೊಟ್ಟ ಮಾತ್ನೀಗ ಈಡೇರ್ಸ್ಗ ಒಯ್ತಾ ಇರ್ತಾರೆ.
ಹ್ಞೂ ಹ್ಞೂ
ಐದು ವರ್ಷ ಯಾವ ಮಗನೂ ಬೆಳೆದು ತೋರ್ಸಾಗಿಲ್ಲ, ಗೊತ್ತಾ? ಹಾಂ,
ಅಂದರೆ ಈಗ ಮಾದೇವಪ್ಪ ಅವ್ರ ಮುಖ ನೋಡ್ಕೊಂಡು ಓಡಾಕ್ತೀರಾ, ಸಿದ್ದರಾಮಯ್ಯನವ್ರ ಮುಖ?
ಸಿದ್ದರಾಮಯ್ಯನವರು ನಮ್ಮ ಟಗರಿಲ್ವ ಅಲ್ಲಿ?
ಹ್ಞೂ
ಹಾಂ, ನಮ್ಮ ಟಗರು ನೋಡ್ಕೊಂಡು ಹಾಕೋದು.
ಕೆಲಸ ಇದೆ ಅಂತ ಕೆಲಸ ಮಾಡಿದ್ದಾರೆ.
ಹಾಂ, ಜನಾರ್ದನ ರೆಡ್ಡಿಗೆ ಗುದ್ದಿರೋ ಮಂಡಿಗೆ ಗುದ್ದಿರೋ ನೋವು ಇನ್ನೂ ಹೋಗಿಲ್ಲ ಅವನಿಗೆ. ಟಗರು ಗುದ್ದಿರೋ ನೋವು ಹೇಳ್ತಾನಲ್ಲಿ ಇವನು ಇಬ್ರಾಹಿಮು. ಹಾಂ ಅಲ್ವಾ?
ಹ್ಞೂ ಅದರಿಂದ ಈಗ ಹಾಂ ಕಾಂಗ್ರೆಸ್, ಯಾಕೆಂದರೆ ಹೊಸ ಮುಖ ಸುನಿಲ್ ಬೋಸು.
ಹಾಂ ಹೌದು, ನಾವೆಲ್ಲ ಕಾಂಗ್ರೆಸ್ ಕಣ ಹೋಯ್ತು ನಾವು ಕಾಂಗ್ರೆಸ್. ಯಾಕಂದರೆ ಏಳಲ್ಲಿ ಒಂದು ಜೆ ಡಿ ಎಸ್ ಓಟಾಗಿದೆ, ಅವರು ನಮ್ಮವರೇ, ಎಮ್ ಆರ್ ಮಂಜುನಾಥ್ ಅಂತ.
ಹ್ಞೂ ಹ್ಞೂ
ಇನ್ನು ಆರು ಆಪ್ಟ ಕಾಂಗ್ರೆಸ್, ಗುಂಡ್ಲುಪೇಟೆ, ಚಾಮರಾಜನಗರ, ನಂಜನಗೂಡು, ವರುಣ ಮತ್ತು ಟಿ ನರಸೀಪುರ, ಕೊಳ್ಳೇಗಾಲ.
ಅದರಿಂದ ಈಗ ಹಾಂ ಕಾಂಗ್ರೆಸ್ ಅಂತ.
ಹಾಂ, ಅಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳೇ ಗೆಯ್ತಾರೆ.
ಹ್ಞೂ ಈಗೆಲ್ಲ ಕಾರ್ಯಕರ್ತರು ಆ್ಯಕ್ಟಿವ್ ಆಗಿದ್ದಾರಾ ಇಲ್ಲಿ?
ಹಾಂ ಹಾಂ, ಎಲ್ಲ ಆಕ್ಟಿವ್ ಆಗಿದ್ದಾರೆ. ಈಗ ನಮ್ಮ ಅನೂರು ಮಂಜುನಾಥ್ ಅಮ್ಮ ನೂಟ್ಲು, ಅದು ಕಾಂಗ್ರೆಸ್ಗಳಾತಗಿ.
ಹ್ಞೂ ಹ್ಞೂ
ಹಾಂ, ಅವ ಶಾಸಕನಾಗಿರಲಿ, ಆದರೆ ಓಟ್ ಮಾತ್ರ ಕಾಂಗ್ರೆಸ್ಸು.
ಹ್ಞೂ ಈಗ ನಿಮ್ಗೊಂದು ಪ್ರಶ್ನೆ ಕೇಳ್ಬೇಕು ನಾನು.
ಹೇಳಿ ಸರ್.
ಕೇಂದ್ರದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದಿಂದ
ಹೌದು, ಹ್ಞೂ, ಮೆಜಾರಿಟಿ ಬಂದರೆ ಅವರೇ ಇವಾಗ ಪ್ರೈಮ್ ಮಿನಿಸ್ಟ್ರು.
ಮಾಡ್ತಾರ?
ಹಾಂ, ಮತ್ತೆ
ಯಾಕಂದರೆ ದೇವೇಗೌಡರಾಗಿದ್ದರು ನಮ್ಮ ಕರ್ನಾಟಕದಿಂದ ಮೊದಲು.
ಅಯ್ಯೋ ಅದ್ಯಾತಿಗೆ ಅದು ಕೂತ್ಗಳೇ ಅದು ಹಂದಿವಾತ್ರ ಹಿಂದೂನಾಥ ಮುಂದುನಾಥ ಅಂದಾಗ ಅವರು ಕುಟುಂಬ ರಾಜಕಾರಣಿಗಳು, ಅವರು ಬೇರೆಯವ್ರು ಯಾರನ್ನೂ ಬೆಳೆಸಲ್ಲ ಅವರು.
ಹಾಂ ಹ್ಞೂ
ಅದಕ್ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಫಾಲೋವರೆಲ್ಲ ಕಿತ್ಕೊಬಂದ್ಬಿಟ್ರು ಕಾಂಗ್ರೆಸ್ಗೆ.
ಹ್ಞೂ
ಕುಟುಂಬ ರಾಜಕಾರಣಿಗಳು ಅವರು. ಈಗ ಮೈತ್ರಿ ಮಾಡ್ಕೊಂತಾರೆ, ಗೆದ್ದಾರ, ಮೂರಲ್ಲೂ ಬರಲ್ಲ.
ಹ್ಞೂ
ಹಾಸನ, ತುಮಕೂರು ಮತ್ತು ಮಂಡ್ಯ ಮೂರಲ್ಲೂ ಬರಲ್ಲ. ಮಂಡ್ಯದಲ್ಲಿ ಚಲುವರಾಯ ಸ್ವಾಮಿ ಇದ್ದಾನೆ, ಅಮ್ ಕಿತ್ತಾಕ್ತಾನೆ ಅಲ್ಲಿ, ಗೊತ್ತಾ
ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು ಕಾಂಗ್ರೆಸ್ಗೆ?
ಸರ್? ಇಪ್ಪತ್ತು ಬರ್ಬೋದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತು.
ಕಳೆದ ಬಾರಿ ಒಂದೇ ಒಂದು ಬಂದಿತ್ತು,
ಒಂದೇ ಒಂದು ಯಾರು ಹೇಳಿ? D K She.
D K She Suresh.
ಒಂದು ಜೆ ಡಿ ಎಸ್ಸು, ಇಪ್ಪತ್ತಾರು ಬಿ ಜೆ ಪಿ, ಒಂದೇ ಒಂದು.
ಹ್ಞೂ
ಈ ಸರಿ ಇಪ್ಪತ್ತು ಬರ್ತವೆ ಕಾಂಗ್ರೆಸ್ಸು.
ಹ್ಞೂ ಹ್ಞೂ ಒಂದು ಅದೇ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸುಮಲತಾ ಅವ್ರು ಬಿ ಜೆ ಪಿ ಇಲ್ಲ ಬಿಡ್ರಿ, ಆಗ ಆವಾಗ ಬಿ ಜೆ ಪಿ ಇರಲಿಲ್ಲ.
ಸುಮಲತಾ ಬಿಡಲ್ಲ, ಯಾವ ಯಾವತ್ತಿಲ್ಲ ಬಿಡಿ. ಹ್ಞೂ,
ಇಪ್ಪತ್ತೈದು ಬಿ ಜೆ ಪಿ ಬಂದಿತ್ತು, ಒಂದು ಕಾಂಗ್ರೆಸ್ ಬಂದಿತ್ತು, ಒಂದು ಜೆ ಡಿ ಎಸ್ ಬಂದಿತ್ತು.
ಒಂದು ಜೆ ಡಿ ಎಸ್ ಬಂತು.
ಹಾಂ, ಈಗ
ಈ ಸರಿ ಕಾಂಗ್ರೆಸ್ ಇಪ್ಪತ್ತು ಇಪ್ಪತ್ತು ಬರ್ತದೆ.
ಹ್ಞೂ ಹ್ಞೂ
ಇಪ್ಪತ್ತೆಂಟಿಗೆ ಇಪ್ಪತ್ತು ಬರುತ್ತೆ.
ಎಂಟು ಆಗಲಿ ಎಂಟು ಯಾರು ತಗೊಳ್ಳಿ, ಇಪ್ಪತ್ತು ನಮಗೆ ಬಂದ್ಬಿಡ್ಬೇಕು ಕಾಂಗ್ರೆಸ್ಸಲ್ಲಿ.
ಹ್ಞೂ. <laughs>